ಪ್ರಜ್ವಲ್ ರೇವಣ್ಣ ಅವ್ರದ್ದು ಅಂತ ಹೇಳ್ತಾರೆ ತಾಕತ್ತಿದ್ದರೆ ರಾಹುಲ್ ಗಾಂಧಿ ಅವ್ರನ್ನ ಕಾಂಗ್ರೆಸ್ನವರು ನೋಟಿಸ್ ಕೊಟ್ಟು ಇದು ಅಮಾನತ್ ಮಾಡಲಿ ಅಂತಾರೆ ಹೌದ್ ಅಪ್ಪ ಕುಮಾರನಿಗೆ ಭಾಳ ಆತರ್ಷ ಇದ್ದಾರೆ ಅವರು ಒಂದೊಂದು ದಿನಕ್ಕೆ ಒಂದು ಸ್ಟ್ಯಾಂಡ್ ಚೇಂಜ್ ಮಾಡ್ತಾರೆ ಅವರು ಒಂದಿನ ಪುರುಷ ಎಲ್ಲ ಗೊತ್ತಿಂದನು ನೀರು ಕುಡಿಬೇಕು ಅಂತ ಹೇಳ್ತಾರೆ ಇನ್ನೊಂದು ದಿನ ನಮ್ಮ ಫ್ಯಾಮಿಲಿನೇ ಬೇರೆ ಅವ್ರ ಫ್ಯಾಮಿಲಿನೇ ಅಂತ ಆಯ್ತಾ ಸೀಮಿತ ಇಲ್ಲ ಯಾವತ್ತೂ ಸೀಮಿತ ಇಲ್ಲ ಇವತ್ತೆಲ್ಲ ಒಂದಿನ ಅವ್ರಿಗೆ ಟಿಕೆಟ್ ಕೊಡೋಲ್ಲ ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಟಿಕೆಟ್ ಕೊಡೋದಿಲ್ಲ ಅಂತ ಹೇಳಿದ್ರು ಒಂದಿನ ಹಿಂದೆ ಬಿ ಜೆ ಪಿ ಅವ್ರಿಗೆ ಏನೆಲ್ಲ ಬೇಕು ಎಲ್ಲ ಬೈದಿದ್ದೆಲ್ಲ ರೆಕಾರ್ಡ್ಗಳಿದೆ ಬಿ ಜೆ ಪಿ ಅವ್ರಿಗೆ ಇವ್ರು ಬೈದಿದೆ ರೆಕಾರ್ಡ್ ಜೆಡಿಎಸ್ ನಾನು ಯಾಕೆ ಅವ್ರಿಗೆಲ್ಲ ಈ ಒಂದಿನ ನನ್ನ ಫೋರ್ ಟ್ವೆಂಟಿ ಅಂತ ಹೇಳಿ ಯಾರಾಗಿ ಹೇಳ್ತಾ ಇದ್ರು ಯಾರಾದ್ರೆ ಹೇಳ್ತಾ ಇದ್ರು ಅವ್ರೇನು ಆತರ್ಷ ಇರಬೇಕಾದ್ರೆ ನಾವು ಅವರ ಕೋಪದ ಟೈಮಲ್ಲಿ ನಾನು ಯಾಕಂದ್ರೆ ಅದಕ್ಕೆ ಕೊಡಕ್ಕೆ ಹೋದ ಶಾಂತ ರೀತಿಯಿಂದ ಚರ್ಚೆ ಮಾಡೋಣ ಅಂತ ಹೇಳಿದ್ರೆ ಶಾಂತಿವಾಗಲಿ ಆಮೇಲೆ ಚರ್ಚೆ ಮಾಡಿ ಸರ್ ಹೋಟೆಲ್ನಲ್ಲಿ ಆರು ಜನ ಇಟ್ಕೊಂಡಿದ್ರ ನಾನು ಸತ್ಯ ಸತ್ಯಾಸತ್ಯ ತೋರಿಸ್ತೀನಿ ಅಂತ ಹೇಳ್ತಾರೆ ಅವರು ಎಲ್ಲ ತೋರಿಸ್ಬೇಕು ಆರು ಜನನೋ ಅರವತ್ತು ಜನನೋ ಆರುನೂರು ಜನನೋ ನನಗೆ ಎಲೆಕ್ಷನ್ ಟೈಮು ನಮಗೇನು ಬೇರೆ ಕೆಲಸ ಇಲ್ಲ ನಮಗೆ ಯಾರು ಇಟ್ಕೋಬೇಕು ಯಾರು ಕೊಡಬೇಕು ಏನಕ್ಕೆ ನಮ್ಗೆ ಏನು ಅವಶ್ಯಕತೆ ಇಲ್ಲ ನಮ್ಮ ಸಂಬಂಧ ಇಲ್ಲ ಕುಮಾರಸ್ವಾಮಿಗೆ ದೇವರಾಜೇಗೌಡ ಭೇಟಿ ಮಾಡಿದ್ರು ಕೊಟ್ನೋ ಯಾರು ರಿಲೀಸ್ ಮಾಡಿದ್ರು ಏನು ಕೊಟ್ಟನು ಅದು ಬೇರೆ ವಿಚಾರ ನಡೆದ್ರ ಸಂಗತಿ ಇವತ್ತು ಪೇಪರಲ್ಲಿ ನಾನು ಓದಿದ್ದೀನಿ ನಾನೀಗ ಬಳ್ಳಾರಿ ಈ ಕಡೆಯಲ್ಲ ಹೋಗಿದ್ದೆ ನೋಡಿಕೊಂಡು ಭಾಗಪಡ ಅದೇನು ಸ್ಟೇಟ್ಮೆಂಟು ಎಲ್ಲ ಚೇಂಜ್ ಆಗಿದೆ ಬೇರೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ ಕೂಡ ನಾನು ಓದಿದ್ದೀನಿ ಅಷ್ಟು ಮಾತ್ರ ನನಗೆ ಗೊತ್ತು ಸರಿಯಾಗಿ ಮಾಹಿತಿ ನಾವು ಪೊಲೀಸರು ಹತ್ರ ನಾವೆಷ್ಟು ಮಾತಾಡೋಕ್ಕೆ ಪೇಪರಲ್ಲಿ ಮಾಧ್ಯಮದವ್ರು ನೀವೇನು ತೋರಿಸ್ತೀವಿ ಅದನ್ನು ನಾವು ನೋಡ್ಕೊಳ್ಳೋದು ನಾವು ಅವರು ಹೇಳಿದ್ದಾರೆ ಫುಲ್ ಕೋಪ್ರೇಷನ್ ಕೊಡ್ತೀವಿ ಅಂತ ಪ್ರೈಮ್ ಮಿನಿಸ್ಟ್ರು ಪರವಾಗಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ನನಗೆ ಉತ್ತರ ಬೇಕಾಗಿತ್ತು ನಮ್ಮ ಲೋಕಲ್ ಬಿ ಜೆ ಪಿ ಲೀಡ್ಗಳು ಎಲ್ಲ ಬಾಯ್ ಬೀಗ ಹಾಕ್ಕೊಂಡವರಲ್ಲ ಯಾಕೆ ಬಾಯ್ ಬೀಗ ಹಾಕೊಂಡಿದ್ದೀರಿ ಪಾಪ ಕುಮಾರಸ್ವಾಮಿ ಒಬ್ಬರು ಕೇಳಿ ಮಾತಾಡ್ತಾ ಇದ್ದೀರಿ ನಿಮ್ಮ ಪಾರ್ಟ್ನರ್ಸ್ ತಾನೇ ನಿಮ್ಮ ಪಾರ್ಟ್ನರ್ಸ್ ನೀವೇ ಮಾಡಿ ಅಂತ ನಾನು ಅವ್ರು ಕೇಳ್ತಾಯಿದ್ದೀನಿ ಟಿ ಟಿ ರವಿಗೆ ಸುರೇಶ್ ಸುನೀಲ್ಗೆ ಶೋಭಕ್ಗೆ ಅಶೋಕ್ ನಾಯ್ಗೆ ಏನೊಬ್ಬ ಬಿಜಾಪುರಲ್ಲಿ ಒಬ್ಬ ಇದ್ದಾರೆ ರಾಜಕೀಯವಾಗಿದ್ದು ಬಳಸ್ಕೊಳ್ತಾರಂತ ನೋಡಪ್ಪ ರಾಜಕಾರಣ ಇದು ರಾಜಕಾರಣ ಅಂತ ಆದ್ಮೇಲೆ ಎಲ್ಲ ಅವ್ರು ಏನು ಬಳಸ್ಕೊಡಿಲ್ವಾ ಸರ್ ಕ್ಯಾಸೆಟ್ ವಿಚಾರ ಬಂತು ಟೆಂಟ್ ಬಿಡುಗಡೆ ಮಾಡಿದ್ದಾರೆ ಸರಿಯಪ್ಪ ತನಿಖೆ ಏನು ಬೇಕು ತನಿಖೆ ಮಾಡ್ಕೊಳ್ಳಿ ನಾನು ದಾಖಲೆ ರೆಡಿ ಮಾಡ್ಕೊಂಡಿದ್ದೀನಿ ಮಾಡ್ತಾ ಇದ್ ಬೇಕು ಯಾವ ಹಿರೇ ಹಣ್ಣನ್ ಮೂರ್ತ ಕೇಳ್ಕೊಂಡು ಇಟ್ಟು ಬಿಟ್ಬಿಟ್ಟು ಮಾಡುವ ಯಾರು ಬೇಡ ಅಂತಾರೆ ಯಾರು ಬೇಡ ಅಂತ ಹೇಳ್ತಾರೆ ಅವ್ರ ತಂದೆ ಬೇರೆ ಹೇಳ್ತಿರಲ್ಲ ಅದು ಯಾವ್ದೋ ಆರು ವರ್ಷ ಒಂಬತ್ತು ವರ್ಷದ ಹೆಣ್ಮಗಳು ಅಂತ ಅದನ್ನ ಇನ್ನೂ ಯಾಕೆ ರಿಲೀಸ್ ಮಾಡಿಲ್ಲ ಅದು ಯಾರು ಅಂತ ಸ್ವಲ್ಪ ನಾನು ನೋಡ್ತೀನಿ ಎಲ್ಲದಕ್ಕೂ ರೆಡಿ ಇದ್ದೀವಿ ಅದಕ್ಕೆಲ್ಲ ನಾನು ಸ್ಟೇಟ್ ಮಾಡೋರು ನಾನು ರೆಡಿ ಇದೀನಿ ಅಂತ ಹೇಳ್ತಾರೆ ಬಹಳ ಸಂತೋಷ ಟೈಮ್ ಫಿಕ್ಸ್ ಮಾಡ್ರಿ ನೀವೆಲ್ಲ ಹ್ಞೂ ಸುಮ್ಮನೆ ಖಾಲಿ ಮಾತಾಡೋಕೆ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ ಸರ್ ರಾಹುಲ್ ಗಾಂಧಿನ ಅವರು ನೋಟಿಸ್ ಕೊಟ್ಟು ಅಮಾನತ್ ಮಾಡ್ತಾರ ಅಂತ ಗಂಡಸ್ಥಾನ ಇದು ಗಂಡಸ್ತನ ಗಂಡಸ್ತನ ಇದ್ದರೆ ಅಂತ ಸರ್ ಬೌರೇ ಗಿಣ್ಸು ಯಾರು ನಾವು ಗೆಣ್ಸೋಲ್ಲ ಯಾರು ಗಂಡ್ಸಿಲ್ಲ ನಮ್ಗೆ ಯಾರಿಗೂ ತಾಕತ್ತಿಲ್ಲ ಅವ್ರಿಗಿರೋ ತಾಕತ್ತು ನಮಗೆ ಯಾರೂ ಇಲ್ಲ ನಮಗೆ ತಾಕತ್ತ ಅವ್ರಿಗೆ ಇರೋ ತಾಕತ್ತಿಲ್ಲ ಅಪ್ಪ ಶಿವ ಶಿವ ಗಂಡಸ್ಥಾನದ ಬಗ್ಗೆ ಏನೂ ಮಾತಾಡ ಹೆಂಡ ನೋಡಿ ಗಂಡಸ್ತಾನ ಅಂತ ತಿರ್ಗ ತಿರ್ಗಾ ಕೆಣಕ್ಕಾಗಿ ನಾವಲ್ಲ ಕಣ ನಾವು ಹೆಣ್ಸ್ರು ಅಲ್ಲ ಹೆಣ್ಸ್ರು ಅಲ್ಲ ನಾವು ಶಕ್ತಿ ನಮ್ಮ ಬಿಡ್ತಾವ ಮತ್ತೇನು ಸರ್ ಎರಡಲ್ಲ ಅಂದ್ರೆ